BJP ಶಾಸಕ munirathna ಬಂಧನದ ಹಿಂದೆ ರಾಜಕೀಯ ಷಡ್ಯಂತ್ರ ಅಡಗಿದ್ಯಾ? ಎಸ್ಪೆಷಲಿ ಮಾಜಿ ಸಂಸದ DK Suresh ಮತ್ತೆ RR ನಗರ ಪರಾಜಿತ ಅಭ್ಯರ್ಥಿ ಕುಸುಮಾ ಜಗನ್ನಾಥ್, ಕುಸುಮಾ ಹನುಮಂತರಾಯಪ್ಪ ಸೇರಿದಂತೆ ಹಲವು ಕಾಂಗ್ರೆಸ್ ನಾಯಕರ ಪಿತೂರಿಯಿಂದ munirathna ಬಂಧನ ಆಗಿದೆ ಅನ್ನುವಂಥ ಒಂದು ಆರೋಪವನ್ನು ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಖುದ್ದು ಕುಸುಮಾ ಹನುಮಂತರಾಯಪ್ಪ ಅವರಿದ್ದಾರೆ, ಮಾತನಾಡ್ತೀನಿ. ಮೇಡಮ್, ನಿಮ್ಮ ತಂದೆ ಮತ್ತೆ DK Suresh ನಿಮ್ಮ ಒಂದು ಕೈವ ಷಡ್ಯಂತ್ರದಿಂದ munirathna ಬಂಧನ ಆಗಿದೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಅವರು ಎಷ್ಟೇ ಆರೋಪಗಳನ್ನು ಮಾಡಬಹುದು, ಅವ್ರ ಮೇಲೆ ಷಡ್ಯಂತ್ರ ಮಾಡುವಂಥ ಅವಶ್ಯಕತೆ, ಅನಿವಾರ್ಯತೆ ಎರಡೂ ಕೂಡ ಹನುಮಂತರಾಯಪ್ಪ ಅವ್ರಿಗಾಗಲಿ ಅಥವಾ ನಮ್ಮ ಮಾಜಿ ಸಂಸದರಾಗಿದ್ದಂಥ DK Suresh ಅವ್ರಿಗಾಗಿ ಇಲ್ಲ. ಇವರು ಗುತ್ತಿಗೆದಾರರ ಹತ್ರ ಹೋಗಿ ಹಣಕ್ಕೆ ಬೇಡಿಕೆಯನ್ನ ಇಟ್ಟು ಅವರ ವಿರುದ್ಧ ಜಾತಿ ನಿಂದನೆ ಹಾಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾಡಿರುವಂಥ ಕೃತ್ಯಕ್ಕೆ ಬೇರೆ ಯಾರು ಜವಾಬ್ದಾರರಲ್ಲ. ಅವ್ರು ಮಾತಾಡಿರೋ ಮಾತಿಗೆ ಅವರೇ ಜವಾಬ್ದಾರರಾಗ್ತಾರೆ. ಸೊ ಹಾಗಾಗಿ ಇದು ಷಡ್ಯಂತ್ರ ಅಂತ ಹೇಳ್ತಿರುವಂಥದ್ದು ಅದು ಒಂದು ಎಲ್ಲೋ ಒಂದ್ ಕಡೆ ಈ ಅವ್ರ ಎಸಗಿರುವಂಥ ಕೃತ್ಯದಿಂದ ನುಣುಚ್ಕೊಳ್ಳೋ ಅಂತ ಪ್ರಯತ್ನ ಅಂತ ನಾನಾದ್ರೂ ಹೇಳ್ತೀನಿ.
ಮೇಡಮ್, ಈಗ ನಿನ್ನೆ ಮುನಿರತ್ನವರು ಕೂಡ ಬಂಧನಕ್ಕೊಳಗಾಗುವ ಮುಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಲೋಕಸಭಾ ಚುನಾವಣೆ ಆದಂಥ ಬಳಿಕ ಈ ರೀತಿಯಾದಂಥ ಒಂದು ಸಂಕಷ್ಟಗಳನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಂತ.
ಅಲ್ಲ, ಅವರು ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ಬೋದಿತ್ತಲ್ಲ. ಲೋಕಸಭಾ ಚುನಾವಣೆ ಕಳೆದು ಬಹಳ ತಿಂಗಳುಗಳಾಯಿತು, ಹೋಗಿ ಕಂಪ್ಲೇಂಟ್ ಕೊಡ್ಬೋದಿತ್ತು, ನನ್ನ ಮೇಲೆ ಷಡ್ಯಂತ್ರ ನಡೀತಾ ಇದೆ, ನನ್ನ ಮೇಲೆ ಈ ರೀತಿ ಮಾಡಬಹುದು ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಇವತ್ತೇನು ಹೇಳಿಕೆ ಕೊಡ್ತಾ ಇದ್ದಾರೆ, ಅದನ್ನ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ಬೋದಿತ್ತಲ್ಲ, ಯಾಕೆ ಕೊಡ್ಲಿಲ್ಲ ಮತ್ತೆ? ಅಂದ್ರೆ ಇವ್ರು ಮಾತಾಡಿರೋದು ಒಬ್ಬ ಜನಪ್ರತಿನಿಧಿ ಅಂತ ಹೇಳಿ ಏನೇ ಮಾತಾಡಿದ್ರು ಒಬ್ಬ ನಾರ್ಮಲ್ ಸಿಟಿಸನ್ಸ್ನ ಯಾವ ರೀತಿ ಆದ್ರೂ ಅವ್ರು ನಡ್ಸ್ಕೋಬಹುದಾ? ಯಾವ ರೀತಿ ಅವ್ರ ಆಡಿಯೋದಲ್ಲಿ ಹೇಳ್ತಾರೆ, ನಾನು 5 ವರ್ಷ ಶಾಸಕ, ನನ್ನನ್ನು ಯಾರು ಏನೋ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಏನೋ ಮಾಡ್ಕೋತೀಯ ನೀನು ಅಂತ ಹೇಳಿ ಇನ್ನೂ ಹಲವಾರು ಪದಗಳನ್ನ ಉಪಯೋಗಿಸ್ತಾರೆ. ಒಬ್ಬ ಹೆಣ್ಮಗಳಾಗಿ ನಾನು ಆ ಪದಗಳನ್ನ ಉಪಯೋಗಿಸೋಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅದನ್ನ ಅವ್ರು ಮಾತಾಡಿರೋ ಮಾತಿಗೆ ಅವರೇ ಜವಾಬ್ದಾರರಾಗ್ತಾರೆ.
ಮೇಡಮ್, ಈಗ ಚಲುವರಾಜರು ತಮ್ಮ ತಂದೆಯವ್ರಿಗೆ ಅಥವಾ ತಮ್ಗೆ ಯಾವ ರೀತಿ ಪರಿಚಯ, ಏನು ತಮ್ಮನ್ನೇನಾದರೂ ಭೇಟಿ ಮಾಡಿದ್ರು ಮೇಡಮ್ ಈ ವಿಚಾರವಾಗಿ?
ನೋಡಿ, ನನಗೆ ಚೆಲುವರಾಜು ಯಾರು ಅಂತ ವೈಯಕ್ತಿಕವಾಗಿ ಗೊತ್ತಿಲ್ಲ. ನಾನು ಕೂಡ ನಿಮ್ಮ ಮಾಧ್ಯಮಗಳಲ್ಲಿ ಏನೋ ಪ್ರೆಸ್ ಮೀಟ್ ಅನ್ನ ಮಾಡಿದ್ರು, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇದ್ದಂಥ ಪ್ರೆಸ್ ಮೀಟ್ ಅನ್ನ ನಾನು ಕೂಡ ಗಮನಿಸಿದೆ. ಚೆಲುವರಾಜು ಅವ್ರನ್ನ ನಾನು ವೈಯಕ್ತಿಕವಾಗಿ ನನಗೆ ಅವ್ರ ಪರಿಚಯನೂ ಇಲ್ಲ, ನಾನು ಯಾವತ್ತೂ ಭೇಟಿನೂ ಕೂಡ ಮಾಡಿಲ್ಲ, ಅವ್ರನ್ನ ಮಾತು ಆಡಿಸಿಲ್ಲ. ಮಾಧ್ಯಮಗಳಲ್ಲಿ ಏನ್ ಬಂತು ಅದನ್ನ ನಾವು ಮಾತಾಡ್ತಿದ್ದೀವಿ. ಒಬ್ಬ ಹೆಣ್ಮಗಳಾಗಿ ನಾನು ಆ ಆಡಿಯೋನ ಕೇಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಜನಪ್ರತಿನಿಧಿ, ನಮ್ಮ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿರುವಂಥ ಜನಪ್ರತಿನಿಧಿಯ ಬಾಯಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ, ತಾಯಂದ್ರ ಬಗ್ಗೆ, ಹೆಂಡತಿಯರ ಬಗ್ಗೆ ಈ ರೀತಿಯಾದಂಥ ತುಚ್ಛವಾದ ಮಾತುಗಳು ಬರ್ತಿದೆ ಅಂತ ನಾವು ಕೇಳಿ ನಮಗೂ ಕೂಡ ಅಸಹ್ಯ ಅನಿಸ್ತು.
ಮೇಡಮ್, ಈಗ ಛಲವಾದಿ ಸಮುದಾಯದ ಜೊತೆಗೆ ಒಕ್ಕಲಿಗ ಸಮುದಾಯವನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಆಡಿಯೋವನ್ನು ನೋಡೋದಾದ್ರೆ. ನೀವು ಕೂಡ ಒಕ್ಕಲಿಗ ಸಮುದಾಯದ ಹೆಣ್ಮಗಳಾಗಿ ಈ ವಿಚಾರ ಬಗ್ಗೆ ಏನು ಹೇಳ್ತೀರಿ?
ಮೊದಲನೇದಾಗಿ, ಯಾವುದೇ ಸಮುದಾಯ ಹೆಣ್ಮಕ್ಳಿಗೆ ಸಮುದಾಯ ಇಲ್ಲ, ಎಲ್ಲ ಹೆಣ್ಮಕ್ಳು ಒಂದೇ ಸಮುದಾಯ. ಹೌದು, ಅವರು ಒಕ್ಕಲಿಗರ ಬಗ್ಗೆ ಬಹಳ ಹೀನವಾಗಿ ಮಾತಾಡಿದ್ದಾರೆ, ದಲಿತರ ಬಗ್ಗೆ ಹೀನವಾಗಿ ಮಾತಾಡಿದ್ದಾರೆ, ಪ್ರಮುಖವಾಗಿ ಒಬ್ಬ ತಾಯಿಯ ಬಗ್ಗೆ, ಒಬ್ಬ ಹೆಂಡತಿಯ ಬಗ್ಗೆ ಅಷ್ಟು ತುಚ್ಛವಾಗಿ ಮಾತಾಡಿದ್ದಾರೆ. ಬಹಳ ನೋವಾಗತ್ತೆ. ಒಬ್ಬ ಜನಪ್ರತಿನಿಧಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನ ಕೊಡಬೇಕು, ಅದರಲ್ಲಿ ಬಿಟ್ಟು ಈ ರೀತಿಯಾಗಿ ಅವರ ಭಾವನೆ, ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿಯಾದಂತಹ ಭಾವನೆ ಇಟ್ಕೊಂಡಿದಾರಾ ಅಂತ ಹೇಳಿ ಸಮಾಜಕ್ಕೆ ಅವರ ನಿಜವಾದ ಮುಖವನ್ನು ಆಚೆ ಬರ್ತಾ ಇದೆ.
ಮೇಡಮ್, ಕೊನೆಯದಾಗಿ ಮೇಡಮ್, ಈ ವಿಚಾರ munirathna ಒಂದು ಆಡಿಯೋ ವಿಚಾರವಾಗಿ ಮುಂದಿನ ಹೋರಾಟ ಹೇಗಿರುತ್ತೆ ಮೇಡಮ್? ಯಾವ ರೀತಿಯಾಗಿ ಹೋರಾಟ ಮಾಡ್ತೀರಾ?
ಇವತ್ತು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಏನು ಕಾನೂನು ರೀತಿಯ ಕ್ರಮಗಳು ಈ ರೀತಿಯಾದಂಥ ಸಂದರ್ಭಗಳಲ್ಲಿ, ಕೇಸ್ಗಳಲ್ಲಿ ಏನು ಕಾನೂನು ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಷ್ಟೇ ಅದೇ ರೀತಿಯಾದ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಕಾನೂನು ಅದರ ಕೋರ್ಸ್ ಆಫ್ ಆಕ್ಷನ್ ತಗೋತಾ ಇದ್ದಾರೆ, ಅವರ ಆಕ್ಷನ್ ತಗೋತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಏನು ಸಾಮಾನ್ಯ ಪ್ರಜೆ ಇಂಥ ಕೃತ್ಯವನ್ನ ಎಸಗಿದಾಗ ಯಾವ ರೀತಿಯಾದಂಥ ಕ್ರಮವನ್ನ ಆತನ ಮೇಲೆ ತೆಗೆದುಕೊಳ್ತಿದ್ರು ಅದೇ ರೀತಿಯಾದ ಕ್ರಮವನ್ನು ಕೂಡ ಇದೇ ಜನಪ್ರತಿನಿಧಿ ಮೇಲೂ ಕೂಡ ತೆಗೆದುಕೊಳ್ಬೇಕು ಅಂತ ನಾನು ಹೇಳ್ತೇನೆ.
ಸೊ ಇದಿಷ್ಟು RR ನಗರದ ಪರಾಜಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಕುಸುಮಾ ಹನುಮಂತರಾಯಪ್ಪನವರ ನೇರ ನುಡಿಗಳು. ಕ್ಯಾಮ್ರಾಮನ್ ನೂರ್ ಅಹಮದ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.
ಮಹಿಳಾ ವಿರೋಧಿ ಹೇಳಿಕೆ, ದಲಿತ ವಿರೋಧಿ ಹೇಳಿಕೆ ಕೊಟ್ಟಿದ್ದಾರೆ, ದೌರ್ಜನ್ಯಗಳು ಸಾಕಷ್ಟು ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ತಾವು ಕೂಡ ಅಲ್ಲಿ ಚುನಾವಣೆ ನಿಂತಿದ್ರಿ, ಆ ರೀತಿ ವರ್ತನೆಗಳು ಶಾಸಕರ ಮೇಲೆ ಬರ್ತಾ ಇದ್ದಾವೆ, ಏನ್ ಹೇಳ್ತೀರಿ?
ಇಲ್ಲ, ಬಹುಶಃ ನಾನು ಕೂಡ ಮಾಧ್ಯಮಗಳಲ್ಲಿ ಮೊನ್ನೆ ಅಷ್ಟೇ ಏನು ಗುತ್ತಿಗೆದಾರರಾಗಿರುವಂಥ ಚೆಲುವರಾಜು ಅನ್ನೋರು ಮಾಧ್ಯಮಗಳ ಮುಂದೆ ಒಂದು ಪ್ರೆಸ್ ಮೀಟ್ನ ಕರೆದು ಅವ್ರ ಮೇಲೆ ಆಗಿರುವಂಥ ಒಂದು ಏನು ಹ್ಯಾರಸ್ಮೆಂಟ್ ಏನಿದೆ, ಜಾತಿ ನಿಂದನೆ ಇರಬಹುದು, ಹಾಗೆ ಜೀವ ಬೆದರಿಕೆ ಏನು ಮಾಡಿದ್ದಾರೆ ಶಾಸಕರಾಗಿರುವಂಥದ್ದು, ಅವರ ಒಂದು ಆಡಿಯೋಗಳನ್ನು ಕೂಡ ವೈರಲ್ ಮಾಡಿದ್ರು, ಬಿಡುಗಡೆಯನ್ನಗೊಳಿಸಿದ್ರು. ಬಹುಶಃ ರಾಜಕಾರಣ ಹೊರತುಪಡಿಸಿ ಒಬ್ಬ ಮಹಿಳೆಯಾಗಿ ಆ ಒಂದು ಆಡಿಯೋದಲ್ಲಿ ಮಾತಾಡಿರುವಂಥ ಮಾತುಗಳನ್ನು ಕೇಳಲಿಕ್ಕೂ ಸಹ ಸಾಧ್ಯ ಇಲ್ಲ. ಯಾರ್ದು ತಾಯಿ ಬಗ್ಗೆ, ಹೆಂಡತಿ ಬಗ್ಗೆ, ಅಂದರೆ ಯಾವ ನಿಟ್ಟಿನಲ್ಲಿ ಸಮಾಜ ಮುಂದೆ ಹೋಗ್ತಾ ಇದೆ, ಈ ರೀತಿಯಾದಂಥ ಅಸಭ್ಯವಾದ, ಅಸಹ್ಯಕರವಾದಂಥ, ಅಸಂವಿಧಾನಿಕ ಪದಗಳನ್ನು ಬಳಸಿ ಒಬ್ಬ ಜನಪ್ರತಿನಿಧಿ ಆಗಿರುವಂಥವರು ಆ ಮಟ್ಟಿನ ಹೇಳಿಕೆಗಳನ್ನು ಕೊಡ್ತಾರೆ ಅಂತ ಅಂದರೆ ಬಹಳ ದುರದೃಷ್ಟಕರ. ನಾನು ಕೂಡ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ 2 ಬಾರಿ ಚುನಾವಣೆಯನ್ನ ಕೂಡ ಎದುರಿಸಿದ್ದೇನೆ. ಆ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಬಂದು ನಮ್ಮ ಬಳಿ ಹೇಳ್ಕೊಂಡಾಗ ನಮಗೆ ಈ ಥರ ದೌರ್ಜನ್ಯಗಳಾಗ್ತಾ ಇದೆ ಅಂದಾಗ ನಾವು ಕೂಡ ಅವ್ರಿಗೆ ಹೇಳ್ತಿದ್ವಿ, ಹೋಗಿ ಪೊಲೀಸ್ ಕಂಪ್ಲೇಂಟನ್ನು ಕೊಡಿ, ನಿಮಗೆ ರಕ್ಷಣೆ ಸಿಗತ್ತೆ ಅಂತ ಹೇಳಿ. ಆದರೆ ಅವರೆಲ್ಲರೂ ಹೇಳ್ತಿದ್ದಿದ್ದು ಒಂದೇ, ಬಹುಶಃ ನಮ್ಮ ಜೀವದ ಮೇಲೆ ನಮಗೆ ಭಾಳ ಇದಿದೆ, ನಮ್ಮ ಜೀವ ಹೋದರೆ ಏನು ಮಾಡೋದು ಮೇಡಮ್ ಅಂತ ಯಾರೂ ಕೂಡ ಮುಂದೆ ಬರ್ತಿರ್ಲಿಲ್ಲ. ನಾನು ಈ ಮೂಲಕ ನಾನು ಗುತ್ತಿಗೆದಾರರಾಗಿರುವಂಥ ಚೆಲುವರಾಜು ಅವರಿಗೆ ಧನ್ಯವಾದಗಳನ್ನ ಹೇಳಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಒಬ್ಬ ಶಾಸಕರ ನಿಜ ಮುಖವನ್ನ ಇಡೀ ಸಮಾಜದ ಮುಂದೆ ತೆರೆದಿಟ್ಟಿದ್ದಾರೆ.
ಒಕ್ಕಲಿಗ ಸಮುದಾಯವನ್ನ ಜಾಸ್ತಿ ಹೀಯಾಳಿಸಲು ಬಯಸಿದ್ದಾರೆ ಅಂತ.
ಹೌದು, ಅಲ್ಲಿ ಜಾತಿಗಳ ಮಧ್ಯೆ ಮಾತಾಡಿರುವಂಥದ್ದು, ಒಕ್ಕಲಿಗ ಸಮುದಾಯದ ಬಗ್ಗೆ ಮಾತಾಡಿದ್ದಾರೆ, ದಲಿತರ ಬಗ್ಗೆ ಕೀಳು ಮಟ್ಟದ ಪದಗಳನ್ನು ಉಪಯೋಗಿಸಿದ್ದಾರೆ. ಒಬ್ಬ ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿ ಆ ರೀತಿಯಾದಂಥ ಹೇಳಿಕೆಗಳನ್ನ, ಭಾಷೆಗಳನ್ನ ನೀಡಬೇಕಾದ್ರೆ ಸಮಾಜಕ್ಕೂ ಕೂಡ ಯಾವ ಸಂದೇಶವನ್ನ ರವಾನಿಸ್ತಿದ್ದಾರೆ ಅಂತ ಕೂಡ ನಮಗೂ ಆಶ್ಚರ್ಯ ಅನ್ಸುತ್ತೆ.
ಅಲ್ಲ, ಚುನಾವಣಾ ಸಂದರ್ಭದಲ್ಲಿ ಕೂಡ ತಮಗೂ ಕೂಡ ಪ್ರಚಾರ ಮಾಡಕ್ ಬಿಡದಾರ ಹಾಗೆ ಒಂದಷ್ಟು ಕಿರುಕುಳಗಳನ್ನೆಲ್ಲ ಕೊಟ್ಟರು.
ಮೇಡಮ್, ತಮ್ಮ ಕಾರಿಗೂ ಕೂಡ ಕಲ್ಲು ಹೊಡೆದಿದ್ರು.
ಇನ್ನು ನಾನು ಚುನಾವಣಾ ಸಮಯದಲ್ಲೂ ಕೂಡ ಈ ವಿರುದ್ಧವಾಗಿ ಪೊಲೀಸ್ ಮೆಟ್ಲನ್ನು ಕೂಡ ಏರಿದ್ದೆ, ಸಾಕಷ್ಟು ಪ್ರತಿಭಟನೆಗಳನ್ನು ಕೂಡ ಮಾಡಿದ್ವಿ. ನಾನು ಎಲ್ಲೆಲ್ಲಿ ಹೋಗ್ತಿದ್ವಿ ಅಲ್ಲಿ ಅವರದೇ ಆದ ಒಂದು ಏನು ಪಕ್ಷದ ಮುಖಂಡರುಗಳು ಅವರ ಶಿಷ್ಯಂದ್ರು ಅಂತ ಹೇಳ್ತಾ ಇರ್ತಿದ್ರು. ಅವರು ನಾನು ಹೋಗಿದ್ದ ಕಡೆ ಕರೆಂಟ್ ಕಟ್ ಮಾಡಿಸುವಂಥದ್ದು, ನೀರು ಕಟ್ ಮಾಡಿಸುವಂಥದ್ದು, ಎಲ್ಲೋ ನಮ್ಮ ಮತದಾರರೇ ಮೇಡಮ್ ನೀವು ದಯಮಾಡಿ ನೀವು ಬರಕ್ಕೆ ಹೋಗಬೇಡಿ, ನಮ್ಗೆ ನಿಮ್ಮ ಬಗ್ಗೆ ಅಭಿಮಾನ ಇದೆ, ನಾವು ಮತವನ್ನು ನೀಡ್ತೇವೆ, ದಯಮಾಡಿ ಬರಕ್ಕೆ ಹೋಗಬೇಡಿ, ನೀವು ಬಂದರೆ ಎಲ್ಲೋ ಒಂದು ಕಡೆ ನಮಗೆ ಕರೆಂಟನ್ನು ಕಟ್ ಮಾಡ್ತಾರೆ, ನೀರನ್ನು ಕಟ್ ಮಾಡ್ತಾರೆ, ಈ ರೀತಿ ಆಗತ್ತೆ, ದಯಮಾಡಿ ನೀವು ಬರಲಿಕ್ಕೆ ಹೋಗಬೇಡಿ ಅಂತ ಹೇಳುವಂಥ ಸಂದರ್ಭಗಳು ಕೂಡ ಆಗಿದೆ. ಆ ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ಪೊಲೀಸ್ ಸ್ಟೇಷನ್ನಲ್ಲಿ ಹೋಗಿ ಪ್ರತಿಭಟನೆಯನ್ನು ಮಾಡಿದಾಗ ಅವತ್ತಿದ್ದಂತಹ ಸಂದರ್ಭದಲ್ಲಿ ಅವರು ಬಹಳ ಪ್ರಭಾವಿಗಳು, ಮಂತ್ರಿಗಳಿದ್ದಂಥ ಸಂದರ್ಭ ಅದು. ನಮ್ಗೆ ಯಾವುದೇ ರೀತಿಯಾದಂಥ ಸಹಾಯ ಸಿಗಲಿಲ್ಲ. ಆದರೆ ಇವತ್ತು ಆ ಏನು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ನಮ್ಮ ಸರ್ಕಾರದ ಏನು ಆರಕ್ಷಕರೇನಿದ್ದಾರೆ, ಪೊಲೀಸ್ ಸಿಬ್ಬಂದಿಗಳು, ಅವರು ಸೂಕ್ತವಾದ ಕ್ರಮವನ್ನು ತೆಗೆದುಕೊಂಡು FIR ಆಗಿತ್ತು, ನಿನ್ನೆ ಅರೆಸ್ಟನ್ನು ಕೂಡ ಮಾಡಿದ್ದಾರೆ.
ಈಗ ಚಲುವರಾಜು ದೂರಿನಿಂದ ಹನುಮಂತರಾಯಪ್ಪರ ಷಡ್ಯಂತ್ರ ಇದೆ ಅಂತ ಮೇಡಮ್, ನಿಮ್ ತಂದೆಯವರ ಇದಿದೆ, ಪ್ರಚೋದನೆ ಇದೆ ನನ್ನ ವಿರುದ್ಧದ ಒಂದು ಇದಕ್ಕೆ ಅಂತ ಹೇಳಿ.
ಷಡ್ಯಂತ್ರ ಅಂತ ಹೇಳ್ತಾರೆ, ಎಲ್ಲವೂ ಕೂಡ ಷಡ್ಯಂತ್ರ ಷಡ್ಯಂತ್ರ ಇದೆ ಅನ್ನುವಂತ ಆರೋಪಗಳು, ಆಡಿಯೋ ಎಲ್ಲ ಸುಳ್ಳು
ಅಲ್ಲ, ನಾನು ನಿಮ್ಮನ್ನ ಕೇಳೋದು, ಯಾರಾದರೂ ಶಾಸಕರಿಗೆ ಹೇಳಿದ್ರ ಆ ರೀತಿ ಮಾತಾಡಿ ಅಂತ? ಯಾರಾದರೂ ದಲಿತರನ್ನ ನಿಲ್ಲಿಸಿ ಅಂತ ಹೇಳಿದ್ರ? ನಾವು ಹೇಳ್ಕೊಟ್ಟಿದ್ವಾ? ಅಥವಾ ನನ್ನ ತಂದೆ ಜಿಲ್ಲಾಧ್ಯಕ್ಷರಿದ್ದಾರೆ, ಬೆಂಗಳೂರು ಪಶ್ಚಿಮ ಜಿಲ್ಲಾಧ್ಯಕ್ಷರಿದ್ದಾರೆ, ಅವ್ರ ಬಳಿ ಯಾರಾದರೂ ಬಂದು ಸಹಾಯ ಮಾಡಿ, ನಿಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ನಮಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಸಹಜವಾಗಿ ಆಸ್ ಅ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅವ್ರು ಏನು ಕ್ರಮವನ್ನು ತೆಗೆದುಕೊಳ್ಬೇಕು, ನಮ್ಮ CMನ ಭೇಟಿ ಮಾಡಿಸುವಂಥದ್ದು ಇರ್ಬೋದು, ಅದನ್ನು ಮಾಡಿಸಿದ್ದಾರೆ. ಬಿಟ್ಟರೆ ಶಾಸಕರಿಗೆ ಯಾರೂ ಹೇಳ್ಕೊಟ್ಟಿಲ್ಲ ನೀವು ಹೋಗಿ ದಲಿತರ ವಿರುದ್ಧ ಮಾತಾಡಿ, ಒಕ್ಕಲಿಗರ ವಿರುದ್ಧ ಮಾತಾಡಿ, ಆ ರೀತಿಯಾದಂಥ ಅಸಭ್ಯಕರವಾದಂಥ ಪದಗಳನ್ನು ಬಳಕೆ ಮಾಡಿ ಅಂತ ಯಾರು ಹೇಳ್ಕೊಡೋಕೆ ಸಾಧ್ಯ ಇಲ್ಲ ಅಲ್ವಾ? ಮತ್ತೆ ನೀವು ಲಂಚಕ್ಕೆ ಆಮಿಷ ಒಡ್ಡಿದ್ದೀರಿ ಅಂತ ಇದು ಯಾವುದು ಕೂಡ ನಾವು ಹೇಳ್ತಿರುವಂಥದ್ದಲ್ಲ, ಯಾರು ಅನುಭವಿಸಿದ್ದಾರೆ ಗುತ್ತಿಗೆದಾರ ಅವರೇ ಹೇಳಿರುವಂಥದ್ದು, ಅವರೇ ಬಿಡುಗಡೆಗೊಳಿಸಿರುವಂಥ ಆಡಿಯೋದಲ್ಲಿರುವಂಥದ್ದು.
ಮೇಡಮ್, ಇದು ಲೋಕಸಭೆ ಚುನಾವಣೆ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದ ಕಾರಣ ರಾಜಕೀಯವಾಗಿರ್ತಕ್ಕ ಷಡ್ಯಂತ್ರ, ಇದು ಜಂಟಿ ಕಾರ್ಯಾಚರಣೆ ಅನ್ನುವಂಥದ್ದು munirathna ಅವರೇ ಹೇಳಿದ್ದಾರೆ.
ನನ್ನ ಟಾರ್ಗೆಟ್ ಮಾಡಿದ್ದಾರೆ. ಆಡಿಯೋ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲಿ ಯಾರಾದರೂ ಒಬ್ರು ಸೋಲ್ತಾರೆ, ಯಾರಾದರೂ ಒಬ್ರು ಗೆಲ್ತಾರೆ. ಹೌದು, ನಾವು ಸೋತಿರಬಹುದು, ಆದರೆ ನಾವು ಷಡ್ಯಂತ್ರವನ್ನ ಮಾಡಿ ಈ ಒಂದು ದೊಡ್ಡ ಒಂದು ಈ ರೀತಿಯಾದಂಥ ಅಸಹ್ಯಕರವಾದಂಥ ಅಸಭ್ಯವಾಗಿರುವಂಥ ಪದಗಳನ್ನು ಬಳಕೆ ಮಾಡಿ ಅನ್ನೋ ಒಂದು ಷಡ್ಯಂತ್ರ ರೂಪಿಸುವಂಥ ಹಿನ್ನೆಲೆ ನಮಗಿಲ್ಲ. ನಾವು ಪ್ರೊಫೆಸರ್ ಆಗಿ ಕೆಲಸ ಮಾಡ್ಕೊಂಡು ಬಂದಿದ್ದು, ನಾನು ಮಕ್ಳಿಗೆ ಪಾಠ ಹೇಳ್ತಾ ಇದ್ದಂಥದ್ದು, ನನಗೆ ಈ ರೀತಿಯಾದಂಥ ಹಿನ್ನೆಲೆ ನಮಗೂ ಇಲ್ಲ, ನಮ್ಮ ಕುಟುಂಬದಲ್ಲಿ ಯಾರಿಗೂ ಕೂಡ ಇಲ್ಲ. ನಾವು ಷಡ್ಯಂತ್ರ ಮಾಡುವಂಥ ಅವಶ್ಯಕತೆ ಇಲ್ಲ. ಅವರು ಆ ಮಾತುಗಳನ್ನು ಹೇಳಿದ್ದಾರೆ, ಗುತ್ತಿಗೆದಾರರಿಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಗುತ್ತಿಗೆದಾರರೇ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, FIR ಕೂಡ ಲಾಡ್ಜ್ ಮಾಡಿದ್ದಾರೆ, ಎಕ್ಸ್ ಕಾರ್ಪೊರೇಟರು ಅವರು ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದರ ಮೇಲೆ ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದಾರೆ.
ಮೇಡಮ್, ಕ್ಷೇತ್ರದಲ್ಲಿ ಪ್ರತಿಭಟನೆ ಮಾಡ್ತಾರೆ?
ಇಲ್ಲ, ನಾವು ನಿನ್ನೆ ಕೂಡ ಮಹಿಳಾ ಕಾಂಗ್ರೆಸ್ ವತಿಯಿಂದಲೂ ಕೂಡ ಹೋಗಿ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಅನ್ನು ಕೂಡ ನೀಡಿದ್ದಾರೆ.
ಮೈಕ್ ಡೌನ್ ಮಾಡ್ರಿ, ಮೈಕ್ ಡೌನ್ ಮಾಡ್ರಿ.
ಹಾಗೆ ಇವತ್ತು ಏನು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ನಮ್ಮ ಕಾರ್ಯಕರ್ತರು ಕೂಡ ನಿನ್ನೆನೆ ಹೋಗಿ ಕಂಪ್ಲೇಂಟ್ ಅನ್ನು ಕೂಡ ಕಾಮಾಕ್ಷಿ ಪೊಲೀಸ್ ಸ್ಟೇಷನ್.